Wow, jackfruit!
ಹಲಸಿನ ಹಣ್ಣಿನ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ. ಕೆಲವರಿಗೆ ಹಲಸಿನ ಹಣ್ಣನ್ನು ಹೇಗೆ ಕಟ್ ಮಾಡೋದು ಅಂತ ಗೊತ್ತಿರಲ್ಲ. ಅದರಿಂದ ನಾನು ಹಲಸಿನ ಹಣ್ಣನ್ನು ಹೇಗೆ ಕಟ್ ಮಾಡ್ಬೋದು ಸುಲಭವಾಗಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ರುಚಿಯಾದ halasina hannina rasayana ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ನೀವೇನಾದರೂ ಇದೇ ಮೊದಲು ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋಗೂ ನೋಟಿಫಿಕೇಷನ್ ಬರುತ್ತೆ, ಮಿಸ್ ಮಾಡದೆ ಎಲ್ಲ ವಿಡಿಯೋಗಳನ್ನು ನೋಡಬಹುದು.
Wow, jackfruit!
ನಾನಿಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇರೋದು ಒಂದು ಮೀಡಿಯಮ್ ಸೈಜ್ ಹಲಸಿನ ಹಣ್ಣು. ಹಲಸಿನ ಹಣ್ಣಿನ ಕಟ್ ಮಾಡೋಕ್ಕೂ ಮುಂಚೆ ಕೈಗಾಗಿರ್ಬೋದು ಅಥವಾ ಕಟ್ ಮಾಡ್ಕೊಳ್ತಾ ಇರುವಂಥ ಚಾಕುವಿಗಾದರೂ ಸರಿ ಎಣ್ಣೆಯನ್ನು ಸವರ್ಕೊಳ್ಬೇಕು. ಇಲ್ಲದೇ ಇದ್ದರೆ ಗಮ್ಮೆಲ್ಲ ತುಂಬ ಅಂಟು ಅಂಟು ಥರ ಅಂಟ್ಕೊಳ್ಳುತ್ತೆ. ಆದ್ದರಿಂದ ನಾನು ಕೊಬ್ಬರಿ ಎಣ್ಣೆನ ಬಳಸಿದ್ದೀವಿ ಈ ವಿಡಿಯೋನಲ್ಲಿ. ನಾನು ಏನು ತೋರಿಸ್ತಾ ಇದ್ದೀನಿ ಎಣ್ಣೆ ಹಚ್ಕೊಳ್ಳುವಾಗ ಕೊಬ್ಬರಿ ಎಣ್ಣೆನ ಬಳಸಿರೋದು. ಕೊಬ್ಬರಿ ಎಣ್ಣೆ ಇದು ಮನೆಯಲ್ಲಿನೇ ಕಾಯಿಸಿರುವಂಥ ಕೊಬ್ಬರಿ ಎಣ್ಣೆ. ಸೊ ಅದರಿಂದ ಸೇವಿಸಿದ್ರೂ ಕೂಡ ಏನೂ ಆಗೋದಿಲ್ಲ. ನೀವು ಬೇಕಿದ್ದರೆ ಅಡುಗೆಗೆ ಬಳಸೋ ಯಾವುದಾದ್ರೂ ಎಣ್ಣೆನೂ ಕೂಡ ಬಳಸ್ಬೋದು. ನೋಡಿ, ನಾನು ಮನೆಯಲ್ಲೇ ಕಾಯಿಸಿರುವಂಥ ಎಣ್ಣೆಯನ್ನು ಬಳಸಿರೋದು. ಈ ರೀತಿ ನಾವು ಒಂದು ಕಡೆಯಿಂದ ಕಟ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ ನಮಗೆ ಕಟ್ ಮಾಡಲಿಕ್ಕೆ. ಕೆಲವರು ಮಧ್ಯಕ್ಕೇ ಒಂದೇ ಸರಿ ಕಟ್ ಮಾಡಿಬಿಡೋದು. ಆ ರೀತಿ ಮಾಡಿಕೊಂಡಾಗ ಅಷ್ಟು ಹಣ್ಣು ಕೆಲವೊಂದು ಸರಿ ದೊಡ್ಡ ಹಣ್ಣಾದರೆ ಅಷ್ಟು ಹಣ್ಣನ್ನು ಬಳಸಬೇಕಾಗತ್ತೆ. ಈ ರೀತಿ ಸೈಡಲ್ಲಿ ಸ್ವಲ್ಪ ಸ್ವಲ್ಪನೇ ಕಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಎಷ್ಟೊಂದು ಬೇಕೋ ಅಷ್ಟನ್ನು ಕೂಡ ಕಟ್ ಮಾಡ್ಕೊಳ್ಬೋದು. ನೋಡಿ, ಹಾಗೆಯೇ ಕಟ್ ಮಾಡಬೇಕಾದ್ರೆ ಇನ್ನೊಂದು ಇನ್ನೊಂದು ಒಳಗಡೆ ಹಲಸಿನ ತೊಳ್ಳೆ ಇರುತ್ತಲ್ವ, ಅದಕ್ಕೆ ಏಟ್ ಬೀಳಬಾರ್ದು. ಆ ರೀತಿ ಮೇಲ್ಗಡೆ ಪದರ ಇರುತ್ತಲ್ಲ, ಅದಕ್ಕೆ ಮಾತ್ರ ಈ ರೀತಿ ಶಾರ್ಪ್ ಇರುವಂಥ ಒಂದು ಚಾಕು ಅಥವಾ ಕುಡ್ಲು ಏನಾದರೂ ಸರಿ ಬಳಸ್ಬೋದು ನೀವು. ಅದನ್ನು ಯೂಸ್ ಮಾಡಿಕೊಂಡು ಕಟ್ ಮಾಡಿ ಸ್ವಲ್ಪ ಸೀಳ್ಬಿಟ್ಟು ಆನಂತರ ಮಧ್ಯ ಇರುತ್ತಲ್ಲ ಅದು ಆ ಪಾರ್ಟನ್ನು ಕಟ್ ಮಾಡಿಕೊಂಡ್ರೆ ನೀಟಾಗಿ ನೀವು ಹಣ್ಣನ್ನು ಕಟ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಯಾವುದೇ ರೀತಿ ಹಣ್ಣಿಗೆ ಕಟ್ ಬೀಳೋದಿಲ್ಲ. ಹಾಗೆ ಹಣ್ಣಿನ ತೊಳ್ಳೆನ ಬಿಡಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಈ ರೀತಿ ಕಟ್ ಮಾಡ್ಕೊಂಡಿರುವಂಥ ಪಾರ್ಟನ್ನು ಒಂದು ಕಡೆಗೆ ಇಟ್ಕೊಂಡು ನಾವು ಮತ್ತೆ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಇಲ್ಲೂ ಅಷ್ಟೇ ಜಾಸ್ತಿ ಒಂದೇ ಸರಿ ಕಟ್ ಮಾಡಬಾರ್ದು. ಮೊದಲು ಮೇಲ್ಗಡೆ ಪದರ ಏನಿರುತ್ತೆ ಅದನ್ನು ಕಟ್ ಮಾಡಿಕೊಂಡು ಆನಂತರ ಮಧ್ಯ ಇರುತ್ತಲ್ಲ ಅದನ್ನು ಕಟ್ ಮಾಡಿಕೊಂಡು ಸ್ವಲ್ಪ ಸೀಳ್ಕೊಂಡ್ರೆ ಈ ರೀತಿ ನೀಟಾಗಿ ನಾವು ಕಟ್ ಮಾಡ್ಕೊಳ್ಬೋದು. ಇನ್ನು ಈಸಿಯಾಗಿ ಹಣ್ಣನ್ನು ಬಿಡಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಈ ರೀತಿ ಮಧ್ಯ ದಿಂಡಿರುತ್ತಲ್ಲ ಅದನ್ನು ಈ ರೀತಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಈಗ ನೀಟಾಗಿ ಹಣ್ಣುಗಳನ್ನು ನಾವು ಬಿಡಿಸ್ಕೊಳ್ಬೋದು.
ಹಣ್ಣಿಗೆ ಅಂಟ್ಕೊಂಡಿರುತ್ತಲ್ಲ ಆ ಸಿದ್ರೆಯನ್ನೆಲ್ಲ ನೀಟಾಗಿ ಬಿಡಿಸ್ಕೊಂಡು ಈ ರೀತಿ ಹಣ್ಣನ್ನು ಸಪ್ರೇಟ್ ಮಾಡ್ಕೊಳ್ಬೇಕು. ಇಲ್ದಿದ್ರೆ ಅದನ್ನು ಸೇರಿಸಿ ತಿಂದರೆ ಡೈಜೆಷನ್ ಪ್ರಾಬ್ಲಮ್ ಆಗ್ಬೋದು, ಹೊಟ್ಟೆ ನೋವು ಬರ್ಬೋದು. ಅದರಿಂದ ನೀಟಾಗಿ ಬಿಡಿಸ್ಕೊಳ್ಬೇಕು.
ತಿಂತೀನಿ. ಸೂಪರ್.
ತಿನ್ನಿ ಮತ್ತೆ.
ಚೆನ್ನಾಗಿದೆ ಟೇಸ್ಟು.
ಹ್ಮ್.
ಈ ಹಣ್ಣು ಮರದಲ್ಲೇ ಹಣ್ಣಾಗಿದ್ದಂತೆ ತುಂಬಾ ಸ್ವೀಟಾಗಿತ್ತು. ನೋಡಿ, ಕಲರು ಅಷ್ಟೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಕೆಲವೊಂದು ಇನ್ನು ಎಲ್ಲೋ ಎಲ್ಲೋ ಥರ ಇರುತ್ತೆ, ಲೈಟ್ ಕಲರ್ ಇರುತ್ತೆ. ಇದು ತುಂಬ ಡಾರ್ಕ್ ಆಗಿ ಇದೆ, ಚೆನ್ನಾಗಿದೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಟೇಸ್ಟಿಯಾಗಿರುವಂಥ ಹಣ್ಣಿಂದ ರಸಾಯನ ಮಾಡ್ಕೊಂಡ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಕಂಪ್ಲೀಟ್ ವಿಡಿಯೋ ನೋಡಿ, ರಸಾಯನ ಹೇಗೆ ಮಾಡೋದು ಅಂತಲೂ ಕೂಡ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಈ ಹಣ್ಣಂತೂ ಹಾಗೇ ತಿನ್ಬೋದು, ಅಷ್ಟು ಚೆನ್ನಾಗಿತ್ತು, ರುಚಿಯಾಗಿತ್ತು. ತುಂಬ ಟೇಸ್ಟಿಯಾಗಿ ಇದ್ದಾಗ ನಮಗೆ ತಿನ್ನಲಿಕ್ಕೆ ಇಷ್ಟ ಆಗತ್ತೆ. ಹಾಗೆ ಇವಾಗ ನಾನು ರಸಾಯನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಬಿಡಿಸ್ಕೊಂಡಿರುವಂಥ ಹಲಸಿನ ಹಣ್ಣನ್ನು ಒಂದು ಪ್ಲೇಟ್ಗೆ ಇಟ್ಕೊಂಡಿದ್ದೀನಿ. ಇಷ್ಟನ್ನು ನಾನು ಮಾಡ್ಕೊಳ್ತಾ ಇಲ್ಲ, ನಮ್ಮ ಅಳತೆಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಳ್ತಾ ಇದ್ದೀನಿ. ಸುಮಾರು ಒಂದು ಹತ್ತರಿಂದ ಹನ್ನೆರಡು ಹಣ್ಣನ್ನು ಈ ರೀತಿ ಬಿಡಿಸ್ಕೊಳ್ತಾ ಇದ್ದೀನಿ. ಸೀಡ್ಸ್ ಎಲ್ಲ ಸಪ್ರೇಟ್ ಮಾಡಿಕೊಂಡು ಈ ರೀತಿ ಸಣ್ಣದಾಗಿ ಸೀಳ್ಕೊಳ್ಬೇಕು ಹಣ್ಣನ್ನು. ಬೇಕು ಅಂತ ಹೇಳಿದ್ರೆ ನೀವು ಚಾಕುನಲ್ಲಿ ಸಣ್ಣ ಸಣ್ಣದಾಗಿ ಚಾಪ್ ಕೂಡ ಮಾಡ್ಕೊಳ್ಬಹುದು. ಈ ರೀತಿ ಸೀಳ್ಕೊಂಡ್ರೆ ಸಾಕಾಗತ್ತೆ, ಟೇಸ್ಟಿಯಾಗಿರುತ್ತೆ. ತಿನ್ನಬೇಕಾದ್ರೆ ಬಾಯಿಗೆ ಇದು ಸಿಕ್ಕರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಈ ರೀತಿ ನೀವು ರಸಾಯನನ ದೇವರಿಗೆ ನೈವೇದ್ಯಕ್ಕೂ ಬಳಸ್ಬೋದು ಅಥವಾ ಪ್ರಸಾದಕ್ಕೂ ಕೂಡ ಮಾಡ್ಕೊಳ್ಬಹುದು. ತುಂಬಾ ರುಚಿಯಾಗಿರುತ್ತೆ.
ಈ ರೀತಿ ಹಲಸಿನ ಹಣ್ಣನ್ನು ಬಿಡಿಸಿಟ್ಕೊಂಡಿದ್ದೀನಿ ಒಂದು ಹತ್ತು. ಇದ್ರ ಜೊತೆಗೆ ಒಂದು ಪಚ್ಚಬಾಳೆಹಣ್ಣನ್ನು ಈ ರೀತಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪಷ್ಟು ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಟೇಸ್ಟಿಗೆ ಎಷ್ಟು ಬೇಕು ನೋಡಿಕೊಂಡು ನೀವು ಸಿಹಿನ ಹಾಕ್ಕೊಳ್ಬೋದು. ಒಂದು ಎರಡರಿಂದ ಎರಡೂವರೆ ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಹಣ್ಣೇ ತುಂಬ ಸ್ವೀಟ್ ಇರೋದ್ರಿಂದ ನಾನು ತುಂಬ ಬೆಲ್ಲನ ಬಳಸ್ತಾ ಇಲ್ಲ. ತುಂಬ ಸಿಹಿ ಆದ್ರೂ ಕೂಡ ತಿನ್ನಲಿಕ್ಕೆ ಆಗೋದಿಲ್ಲ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ನಾನು ಮನೆಯಲ್ಲಿ ಕಾಯಿಸಿರುವಂಥ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನೀವು ಹನಿ ಕೂಡ ಬಳಸಬಹುದು. ಹಾಗೆ ನಾನಿಲ್ಲಿ ಒಂದು ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಫ್ಲೇವರ್ಗೆ. ನಾನಿಲ್ಲಿ ಹನಿ ಬಳಸಿಲ್ಲ, ಯಾಕೆಂದರೆ ಹಣ್ಣೇ ತುಂಬಾ ಸ್ವೀಟಾಗಿತ್ತು. ಇನ್ನು ಹನಿ ಕೂಡ ಹಾಕಿದ್ರೆ ತಿನ್ನಲಿಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಹಾಕಿಲ್ಲ. ನೀವು ಬೇಕಿದ್ದರೆ ಹನಿನೂ ಕೂಡ ಸೇರಿಸಿ ಮಾಡ್ಕೊಳ್ಬಹುದು, ತುಂಬಾ ಟೇಸ್ಟಿಯಾಗಿ ಇರತ್ತೆ. ತುಂಬ ಸಿಹಿ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ ಹನಿನೂ ಕೂಡ ಆ್ಯಡ್ ಮಾಡಿಕೊಂಡು ತಿನ್ಬೋದು. ನಾನು ಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ. ಬಾಳೆಹಣ್ಣು ಬೇಡ ಅಂತ ಹೇಳಿದ್ರೆ ಬಾಳೆಹಣ್ಣನ್ನು ಸ್ಕಿಪ್ ಮಾಡಿ ಕೂಡ ಮಾಡ್ಕೊಳ್ಬೋದು.
ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲ ಎಲ್ಲ ಕರಗಿ ಹೊಂದ್ಕೊಳ್ಳೋವರೆಗೂ ಹಾಗೆ ಬಿಟ್ಟು ಆನಂತರ ಕೂಡ ತಿನ್ಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಇಷ್ಟೇ, halasina hannina rasayana ರೆಡಿಯಾಗಿದೆ. ತಿನ್ಲಿಕ್ಕಂತೂ ತುಂಬಾ ಟೇಸ್ಟಿಯಾಗಿದೆ. ಇದೆಲ್ಲ ಕರ್ ಬೆಲ್ಲ ಎಲ್ಲ ಕರಗಿ ಹೊಂದ್ಕೊಳ್ಳುವಷ್ಟು ಪೇಷನ್ಸ್ ಇಲ್ಲ, ಹಾಗೇ ತಿಂದು ಖಾಲಿ ಮಾಡಿದ್ದಾಯಿತು. ನೀವು ಕೂಡ ಈ ರೀತಿ ಮನೆಯಲ್ಲಿ ಹಲಸಿನ ಹಣ್ಣು ಸೀಸನ್ ಆಗಿರೋದ್ರಿಂದ ತಂದಾಗ ಈ ರೀತಿ ಮಾಡ್ಕೊಂಡು ತಿಂದು ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮ್ಮಲ್ಲಿ ಯಾರಿಗೆಲ್ಲ halasina hannu ಇಷ್ಟ ಅಥವಾ ರಸಾಯನ ಇಷ್ಟ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ತಿಂದಿಲ್ಲ ಈ ರೀತಿ ಒಂದ್ಸರಿ ಮಾಡ್ಕೊಂಡು ತಿಂದು ನೋಡಿ, ರುಚಿ ಹೇಗಿರುತ್ತೆ ಅಂತ ನೀವು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿದ್ರಲ್ವ ಈಸಿಯಾಗಿ ಹೇಗೆ ಹಲಸಿನ ಹಣ್ಣನ್ನು ಕಟ್ ಮಾಡೋದು ಅಂತ ಹೇಳ್ಬಿಟ್ಟು. ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಕೊಂಡ್ರೆ ಉಳಿದಿದ್ದನ್ನು ಬೆಳಿ ಇನ್ನು ಬೆಳಿಗ್ಗೆಗಾದ್ರೂ ಕೂಡ ತಿನ್ಬೋದು. ಇದನ್ನು ಹಾಗೆ ಇಟ್ಕೊಂಡಿದ್ದೀವಿ. ಹಾಗೆ ರಸಾಯನ ಹೇಗೆ ಮಾಡೋದು ಅಂತ ಕೂಡ ನೋಡಿದ್ರಿ ಅಲ್ವಾ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.